ಸನ್ಮಾನ್ಯ ಮಂತ್ರಿಗಳಾದಂಥ ಪ್ರಿಯಾಂಕ ಖರ್ಗೆ ಅವರು ಮುಖ್ಯಮಂತ್ರಿಗಳಿಗೆ ಪತ್ರವನ್ನು ಬರೆದಿದ್ದಾರೆ. ಏನು ಆ ಪತ್ರ ಅಂದರೆ, ನಮ್ಮ ಆರ್ ಎಸ್ ಎಸ್ ಶಾಖೆಗಳು ಶಾಲಾ ಕಾಲೇಜುಗಳಲ್ಲಿ ನಡೀತಾ ಇದ್ದಾವೋ, ಇಡೀ ದೇಶದಾದ್ಯಂತ ನೂರು ವರ್ಷಗಳ ಆಚರಣೆಯನ್ನು ಕಾರ್ಯಕ್ರಮಗಳನ್ನು ನಡೀತಾ ಇದ್ದಾವೋ, ಈ ಆರ್ ಎಸ್ ಎಸ್ ಶಾಖೆಗಳು ಮಾಡ್ತಾ ಇರುವಂಥ ಕಾಲೇಜು ಶಾಲೆಗಳಲ್ಲಿ ಅದನ್ನು ನಿಷೇಧಿಸಬೇಕು ಅಂತೇಳಿ ಮುಖ್ಯಮಂತ್ರಿಗಳಿಗೆ ಪತ್ರವನ್ನು ಬರೆದಿದ್ದಾರೆ. ನನಗೆ ಶಾಲೆಯಲ್ಲಿ ಓದಂಥ ಟೈಮಲ್ಲಿ ಒಂದು ಕತೆ ಇತ್ತು, ಪದ್ಯ ಇತ್ತು. ಆ ಪದ್ಯ ಏನಂದ್ರೆ ತಿರುಕನ ಕನಸು. ಯಾಕಂದ್ರೆ ಆರ್ ಎಸ್ ಎಸ್ ಅರ್ನ ಬ್ಯಾನ್ ಮಾಡಬೇಕು ಅಂದೇಳಿ ಅವತ್ತಿನ ಮೊದಲನೇ ಪ್ರಧಾನಮಂತ್ರಿಗಳಂತ ಜವಾಹರ್ಲಾಲ್ ನೆಹರೂರಿಗೆ ಆಗಲಿಲ್ಲ. ನಂತರ ಬಂದ ಇಂದಿರಾ ಗಾಂಧಿಯವರು ಕೂಡ ಆರ್ ಎಸ್ ಎಸ್ ನ ಬ್ಯಾನ್ ಮಾಡ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ. ರಾಜೀವ್ ಗಾಂಧಿಯವರು ಪ್ರಯತ್ನ ಮಾಡಿದ್ರು, ರಾಜೀವ್ ಗಾಂಧಿಯವರು ಕೂಡ ಆರ್ ಎಸ್ ಎಸ್ ಬ್ಯಾನ್ ಮಾಡ್ಲಿಕ್ಕೆ ಆಗ್ಲಿಲ್ಲ. ನಂತರ ಸೋನಿಯಾ ಗಾಂಧಿ ಬೇರೆ ಏನೇನು ಪ್ರಯತ್ನಗಳನ್ನು ಮಾಡ್ತಾ ಇದ್ರು ಕೂಡ ಯಾರು ಕೂಡ ಆರ್ ಎಸ್ ಎಸ್ ನ ಒಂದು ಕೂದಲು ಕೂಡ ಅಲ್ಲಾಡಿಸ್ಲಿಕ್ಕೆ ಆಗ್ಲಿಲ್ಲ ಯಾರ ಕೈಲಿ ಕೂಡ. ಇವ್ರು ಹೇಳ್ತಾರ ತಿರುಕಿನ ಕನಸಿನ ಪ್ರಿಯಾಂಕ ಖರ್ಗೆ ಅವರು ಶಾಲಾ ಕಾಲೇಜುಗಳಲ್ಲಿ ಏನು ಶಾಖೆಗಳು ನಡೀತಾ ಇದಾವೋ ಅದನ್ನು ನಿಷೇಧಿಸ್ಬೇಕಂದೇಳಿ ಇವತ್ತು ಒಂದು ಮುಖ್ಯಮಂತ್ರಿಗಳಿಗೆ ಪತ್ರವನ್ನು ಬರೀತಾರೆ. ಇವತ್ತು ನಿಮ್ಮ ಮಾಡಬೇಕಾದಂಥ ಕೆಲಸಗಳು ಮಾಡ್ಲಿಕ್ಕಾಗ್ತಾ ಇಲ್ಲ. ನಿಮ್ಮ ಸರ್ಕಾರ ಯಾವ ರೀತಿ ನಡೆಸ್ಕೋಬೇಕಾಯ್ತೋ ಅದನ್ನ ನಡೆಸ್ಕೊಳಕ್ ಆಗ್ತಾ ಇಲ್ಲ. ಇವತ್ತು ಮುಖ್ಯಮಂತ್ರಿಗಳು ಸಡನ್ ಆಗಿ ಯಾವೊಬ್ಬ ಶಾಸಕನಿಗೆ ಕೌಡೆ ಕಾಸು ಕಿಮ್ಮತ್ತು ಕೂಡ ಕೊಡ್ತಿದ್ದಿಲ್ಲ, ಮಂತ್ರಿಗಳಿಗಂದ್ರೂ ಒಂದು ಕೌಡೆ ಕಾಸು ಕಿಮ್ಮತ್ತು ಕೊಡ್ತಾ ಇದ್ದಿಲ್ಲ. ಆದ್ರೆ ಇತ್ತೀಚೆಗೆ ಏನೋ ಅವರು ಔತಣ ಕೂಟಕ್ಕೆ ಎಲ್ಲ ಸಚಿವರು ಎಲ್ಲರೂ ಕೂಡ ಕರೆದಾರ. ಯಾಕೆ ಈ ರೀತಿ ಸಡನ್ ಆಗಿ ಪ್ರೀತಿ ಬಂದಿದೆ ನಮಗೆ ಗೊತ್ತಿಲ್ಲ. ಯಾಕಂದ್ರೆ ಅವ್ರು ಏನು ಮುಂದೆ ಬರ್ತಾ ಇರುವಂತ ಬಿಹಾರಿನ ಚುನಾವಣೆಗಳನ್ನು ದೃಷ್ಟಿಯಲ್ಲಿ ಇಟ್ಕೊಂಡು ಎಲ್ಲ ಸಚಿವರು ಎಲ್ಲರೂ ಕೂಡ ಇವತ್ತು ಔತಣ ಕೂಟಕ್ಕೆ ಕರೆದು ಅವರ ಇಲಾಖೆಯಲ್ಲಿ ಕಲೆಕ್ಷನ್ ಮಾಡಬೇಕು. ಎಷ್ಟು ಕಲೆಕ್ಷನ್ ಮಾಡ್ಬೇಕಂದ್ರೆಗಿನ ಬಿಹಾರ್ ಚುನಾವಣೆಗೆ ಮುನ್ನೂರು ಕೋಟಿ ರೂಪಾಯಿ ಕೊಡ್ಬೇಕು. ಆ ಮುನ್ನೂರು ಕೋಟಿ ರೂಪಾಯಿ ಕೊಡ್ಬೇಕಂದ್ರೆಗಿನ ಇವತ್ತು ಯಾವ್ಯಾವ ಇಲಾಖೆಗಳೆಲ್ಲ ಮೂವತ್ನಾಲ್ಕು ಮೂವತ್ತೈದು ಇಲಾಖೆಗಳು ಏನಿದಾವೋ ಆ ಇಲಾಖೆಗಳಲ್ಲಿದ್ದಂಥ ಪ್ರಿನ್ಸಿಪಲ್ ಸೆಕ್ರೆಟರಿಗಳು ಹುಷಾರಾಗಿರ್ಬೇಕು.
ಯಾಕಂದ್ರೆ ಇದು ಅಲಿಬಾಬಾ ಚಾಲೀಸ್ ಚೋರು, ಇದು ಅಲಿಬಾಬಾ ಚಾಲೀಸ್ ಚೋರ್ ಇದ್ದಂತೆ ಈ ಸರ್ಕಾರ. ಯಾಕಂದ್ರೆ ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ನೂರ ಎಂಬತ್ತೇಳು ಕೋಟಿ ಅದು ಕರ್ನಾಟಕ ಲೋಕಸಭಾ ಚುನಾವಣೆಯಲ್ಲಿ ಬಳಸ್ಕೊಂಡ್ರು. ಅದೇ ರೀತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ನಿಗಮದಲ್ಲಿದ್ದಂಥ ಅಧ್ಯಕ್ಷರಾದಂಥ ಭ್ರಷ್ಟಾಚಾರದಲ್ಲಿ ಸಿಕ್ಕಾಕೊಂಡು ಒಬ್ಬ ಅಧ್ಯಕ್ಷರಾದಂಥ ರವಿಯವರು ರಾಜೀನಾಮೆಯನ್ನು ಕೊಟ್ಟರು. ಇವತ್ತು ಪುನಃ ಚುನಾವಣೆಗಳು ನಡೀತಾ ಇದಾವ. ಈ ಚುನಾವಣೆಗಳಿಗೆ ಇವತ್ತು ಮುನ್ನೂರು ಕೋಟಿ ಕಲೆಕ್ಷನ್ ಮಾಡಬೇಕು. ಈ ಮುನ್ನೂರು ಕೋಟಿ ಕಲೆಕ್ಷನ್ ಮಾಡಬೇಕಂದ್ರೆ ಯಾವ ಇಲಾಖೆಯಲ್ಲಿ ಈ ಮೂರು ಪಂಗನಾಮ ಹಾಕ್ತಾರೋ ಗೊತ್ತಿಲ್ಲ. ನೋಡ್ರಿ, ನಾನು ಸರ್ಕಾರದಲ್ಲಿದ್ದಂಥ ಅಧಿಕಾರಿಗಳಿಗೆ ವಿನಂತಿ ಮಾಡ್ಕೊಳೋದಿಷ್ಟೇ, ಕಳ್ಳರ ಕೈಯಲ್ಲಿ ಬೀಗ ಕೊಟ್ಟಿದ್ದೀರಿ. ಈ ಕಳ್ಳರ ಕೈಯಲ್ಲಿ ಬೀಗ ಕೊಟ್ಟಂತ ಟೈಮಲ್ಲಿ ಯಾವ ರೀತಿಯಲ್ಲಿ ಅಧಿಕಾರಿಗಳು ಯಾವನೋ ನಮ್ಮ ಒಬ್ಬ ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಚಂದ್ರಶೇಖರನ್ ಅಂತವರು ಆತ್ಮಹತ್ಯೆ ಮಾಡಿಕೊಂಡ್ರು, ಇವ್ರು ಮಾಡಿದಂಥ ತಪ್ಪಿಗೆ, ಮುಖ್ಯಮಂತ್ರಿಗಳು ಮಂತ್ರಿಗಳು ಮಾಡಿದಂಥ ತಪ್ಪಕ್ಕೆ ಇದೇ ರೀತಿಯಲ್ಲಿ ಮುಂದಕ್ಕೆ ಚುನಾವಣೆಯಲ್ಲೂ ಕೂಡ ಅದೇ ರೀತಿಯಲ್ಲಿ ಮಾಡಕ್ ಹೋಗ್ತಾರೆ ಇವರು. ಯಾಕಂದ್ರೆ ಇವಾಗ ಅಭ್ಯಾಸ ಆಗಿದೆ. ಇವತ್ತು ಏನ್ ಅಭ್ಯಾಸ ಅಂದ್ರೆ ರೊಕ್ಕ ತಗೊಳೋದು ಮತ್ತೆ ವಾಪಸ್ ಕಟ್ಟೋದು. ಈ ಅಭ್ಯಾಸ ಆಗಿರೋ ಕಾರಣ ನನ್ನ ಅಧಿಕಾರಿಗಳಿಗೆ, ಚೀಫ್ ಸೆಕ್ರೆಟರಿ ಸೆಕ್ರೆಟರಿ ಅವ್ರಿಗೆ, ಎಲ್ಲ ನಾನು ಪ್ರಿನ್ಸಿಪಲ್ ಸೆಕ್ರೆಟರಿಗಳಿಗೆ ತಾವು ಹುಷಾರಾಗಿರ್ಬೇಕನ್ನಂಥದ್ದು ನಾನು ವಿನಂತಿಯನ್ನು ಮಾಡ್ಕೊಂತೀನಿ. ಯಾಕಂದ್ರೆ ಇವತ್ತು ನಾವು ಇಡೀ ರಾಜ್ಯದಲ್ಲಿ ನೋಡಿಸಿದ ನೋಡಿದಂಥ ಟೈಮಲ್ಲಿ ಹಿಮಾಚಲದಲ್ಲಿ ಅವ್ರದೇ ಕಾಂಗ್ರೆಸ್ಸಿನ ಸರ್ಕಾರ ಅಧಿಕಾರದಲ್ಲಿದೆ. ಹಿಮಾಚಲ್ ಪ್ರದೇಶದ ಪರಿಸ್ಥಿತಿಯನ್ನು ಇವತ್ತು ಅವರು ಕೇವಲ ಗ್ಯಾರಂಟಿಗಳನ್ನು ಕೊಟ್ಟು ಅವ್ರ ಅಧಿಕಾರಕ್ಕೋಸ್ಕರ ಲಾಲಸದಿಂದ ಇವತ್ತು ಹಿಮಾಚಲ್ ಪ್ರದೇಶದ ಪರಿಸ್ಥಿತಿ, ಹಣಕಾಸಿನ ಪರಿಸ್ಥಿತಿ ಸಂಪೂರ್ಣವಾಗಿ ದಿವಾಳಿಯಾಗಿದೆ. ಇವತ್ತು ಅಲ್ಲಿ ಸರ್ಕಾರಿ ನೌಕರಸ್ಥರಿಗೆ ಸಂಬಳ ಕೊಡೋಕ್ಕಾಗ್ತಾ ಇಲ್ಲ, ಯಾವುದೊಂದು ಯೋಜನೆಗಳನ್ನು ಇವತ್ತು ಕಾರ್ಯರೂಪಕ್ಕೆ ತರಕ್ಕಾಗ್ತಾ ಇಲ್ಲ, ಯಾವ ರಸ್ತೆಗಳು ಆಗ್ತಾ ಹಾಕಕ್ಕಾಗ್ತಾ ಇಲ್ಲ. ಹಿಮಾಚಲ ಪ್ರದೇಶದಲ್ಲಿದ್ದಂಥ ಜನರು ಇವತ್ತು ಆ ಸರ್ಕಾರಕ್ಕೆ ಸೊನ್ನೆ ಮಾರ್ಕ್ ಕೊಟ್ಟಿದಾರ. ಅದೇ ರೀತಿ ಬಗಲ್ ಬಗಲ್ಗಡೆ ಇದ್ದಂಥ ತೆಲಂಗಾಣ ರಾಜ್ಯದಲ್ಲಿ ತೆಲಂಗಾಣ ರಾಜ್ಯದಲ್ಲಿ ಇವತ್ತು ಪರಿಸ್ಥಿತಿಯನ್ನು ಇವತ್ತು ಮುಖ್ಯಮಂತ್ರಿಗಳೇ ಭಿಕ್ಷೆ ಬೇಡ್ತಾ ಇದ್ದಾರ. ನಮ್ಮ ಹತ್ರ ರೊಕ್ಕ ಇಲ್ಲ, ನಾವು ಆರ್ಥಿಕ ಪರಿಸ್ಥಿತಿ ದಿವಾಳಿ ಎತ್ತೋಗಿದೀವಿ ಅಂದ್ರೆ ಭಿಕ್ಷೆ ಬೇಡ್ತಾ ಇದ್ದಾರೆ ಇವತ್ತು. ಹಂಗಾಗಿ ಇವತ್ತು ಒಂದು ಪೂರ್ತಿ ಲಾಭದಾಯಕವಾದಂತ ಒಂದು ಕರ್ನಾಟಕದಲ್ಲಿ ಯಾವುದು ಕಾಂಗ್ರೆಸ್ ಸರ್ಕಾರಕ್ಕಂದ್ರೆ ಅದು ಎ ಟಿ ಎಂ ಅಂದ್ರೆ ಇವತ್ತು ಇವತ್ತು ಕರ್ನಾಟಕ ಕಾಂಗ್ರೆಸ್ ಸರ್ಕಾರ. ಹಂಗಾಗಿ ಕಾಂಗ್ರೆಸ್ ಸರ್ಕಾರದಲ್ಲಿದ್ದಂಥವ್ರು ಏನ್ ಎ ಟಿ ಎಂ ಅನ್ನು ಮಾಡ್ಕೊಂಡಿದಾರೋ ಬಹುಶಃ ಅವರೆಲ್ಲರಿಗೂ ಚಿಂತೆಗಳನ್ನ ಹಿಡ್ಕೊಂಡಿದ್ರು. ಏನು ಆ ಚಿಂತೆ ಅಂದ್ರೆ ಅವರು ನಮ್ಮ ಚಿತ್ರದುರ್ಗ ಶಾಸಕರಾದಂಥ ಪಪ್ಪಿಯವರು ಚಿನ್ನದ ಲಾಲಿಪಾಪ್ ಹಿಡ್ಕೊಂಡು ಬಾಯಾಗಿ ಹಿಡ್ಕೊಂಡು ಕುಂತಿದ್ರು ಪಾಪ.
ಆ ಚಿನ್ನದ ಲಾಲಿಪಾಪ್ ಹಿಡ್ಕೊಂಡು ಬಾಯಲ್ಲಿ ಕುಂತಿದ್ರು ಕುಂತಿದ್ರು ಅವ್ರು ಇಡಿಯವ್ರನ್ನ ಅವ್ರನ್ನ ಸೆದೆ ಬಡಿದು ಅವ್ರನ್ನ ಅರೆಸ್ಟ್ ಮಾಡಿ ನಂತರ ಅವ್ರ ಬಾಯಿಂದ ಎಲ್ಲವನ್ನು ಬಿಡಿಸ್ಕೊಂಡು ಅವ್ರು ಏನಪ್ಪಾ ಅಂದ್ರೆ ಚಿನ್ನದ ಲಾಲಿಪಾಪ್ ಯಾಕೆ ಹಿಡ್ಕೊಂಡಿಯಪ್ಪ ಅಂದ್ರೆ ಬಿಹಾರ್ ಚುನಾವಣೆಗಳಿಗೆ ಮುನ್ನೂರು ಕೋಟಿ ಕೊಡಬೇಕಂದೇಳಿ ಆ ಚಿನ್ನದ ಲಾಲಿಪಾಪ್ ಅನ್ನು ಹಿಡ್ಕೊಂಡಿದ್ರು. ಅವ್ರು ಏನಾಗಿದೆ, ಆ ಚಿನ್ನದ ಲಾಲಿಪಾಪ್ ಅನ್ನು ಇವತ್ತು ಹೊರಗಡೆ ಬಂದ ನಂತರ ಆ ಚಿನ್ನದ ಲಾಲಿಪಾಪ್ ತಪ್ಪೇ ಬಿಟ್ಟಿದೆ. ಹಂಗಾಗಿ ಇವತ್ತು ಮುಖ್ಯಮಂತ್ರಿಗಳು ಎಲ್ಲರಿಗೂ ಕೂಡ ಒಂದು ಟಾರ್ಗೆಟ್ ಅನ್ನು ಮಾಡಿ, ಆ ಟಾರ್ಗೆಟ್ ಅಲ್ಲಿ ಇವತ್ತು ಯಾರು ಸಕ್ಸಸ್ ಆಗ್ತಾರೋ, ಯಾರು ಫೇಲ್ಯೂರ್ ಆಗ್ತಾರೋ, ಯಾರು ಕರಪ್ಷನ್ ಮಾಡ್ತಾರೋ ಯಾವ್ದು ಗೊತ್ತಿಲ್ಲ. ನಾನು ಹೇಳೋದಿಷ್ಟೇ, ಅಧಿಕಾರಿಗಳು ಹುಷಾರಾಗಿರ್ಬೇಕು. ಏನ್ ಬೇಕಾದ್ರೆ ಮಾಡಿಬಿಡ್ತಾರ ಅವರು. ಯಾಕಂದ್ರೆ ಇವ್ರು ಎಲ್ಲಾರ ಕಡೆ ಅಭ್ಯಾಸ ಆಗಿದೆ ನೋಡ್ರಿ, ತಗೊಳೋದು ಕಟ್ಟೋದು, ಇವ್ರ ಮನೆ ಆಸ್ತಿ, ಮನೆಯಲ್ಲಿ ಅವ್ರ ಸ್ವಂತ ಅಕೌಂಟು ಅವರೇ ಹಾಕೋದು ಅವರೇ ತಗೊಳೋದು, ಹಂಗ ಅಭ್ಯಾಸ ಆಗಿರೋ ಮುಂದಕ್ಕೆ ಏನ್ ಬೇಕಾದ್ರೂ ಕೂಡ ಆಗ್ಬೋದು. ಅದಕ್ಕೋಸ್ಕರವಾಗಿ ಹುಷಾರಾಗಿರ್ಬೇಕು ಅನ್ನೋಂಥದ್ದು ಕೂಡ ನಾನು ಎಲ್ಲರಿಗೂ ಕೂಡ ಇವತ್ತು ವಿನಂತಿ ಅನ್ನೋದಕ್ಕಿಂತ ಹುಷಾರಾಗಿರ್ಬೇಕು ಅನ್ನೋಂಥ ಮಾತನ್ನು ಕೂಡ ಹೇಳ್ತೀನಿ. ಯಾಕಂದ್ರೆ ಖಜಾನಂತೂ ಖಾಲಿಯಾಗಿದೆ, ಏನು ಇಲ್ಲ, ದಿವಾಳಿ ಎತ್ತಿ ಹೋಗ್ಬಿಟ್ಟಿದೆ, ಎಲ್ಲಿ ಕೂಡ ಅಭಿವೃದ್ಧಿ ಕೆಲಸಗಳು ಆಗ್ತಾ ಇಲ್ಲ. ಮುಖ್ಯಮಂತ್ರಿಗಳ ಸಲುವಾಗಿ ಅವರು ಅವರಲ್ಲಿ ಅವರಲ್ಲಿ ಪೈಪೋಟಿ ಬೀಳ್ತಾ ಇದ್ದಾರೆ, ಜಗಳಗಳು ಮಾಡ್ಕೊಂತ ಇದ್ದಾರೆ. ನಾನ್ ಮುಖ್ಯಮಂತ್ರಿಗಳಾಗಬೇಕು, ಒಬ್ಬನು ಹೇಳ್ತಾನ ನವೆಂಬರ್ಗೆ ಕ್ರಾಂತಿ, ನವೆಂಬರ್ಗೆ ಕ್ರಾಂತಿ ಆಗ್ಬೇಕು, ಇಲ್ಲಿ ಜನವರಿಗೆ ಸಂಕ್ರಾಂತಿ ಆಗುತ್ತೇನೋ ಗೊತ್ತಿಲ್ಲ. ಆಗ್ಲಿ, ಈ ಸರ್ಕಾರದಲ್ಲಿ ಏನ್ ಬೇಕಾದ್ರೆ ಯಾವಾಗ ಬೇಕಾದ್ರೆ ಆಗಬಹುದು. ನಂದಿಷ್ಟೇ, ಅವರಿಬ್ಬರು ಜಗಳದಲ್ಲಿ ಸರ್ಕಾರ ಬಿದ್ದೋದ್ರೆ ಮುಂದಕ್ಕೆ ನಾವು ಚುನಾವಣೆಗೆ ಹೋಗೋದೇ ಒಳ್ಳೇದಂತ ಹೇಳಿ ತಿಳ್ಕೊಂಡಿದ್ದೀನಿ. ಈ ಜನರೆಲ್ಲರೂ ಕೂಡ ಇವತ್ತು ಬೆಸತ್ತಿದ್ದಾರೆ, ರೋಸತ್ತಿದ್ದಾರೆ. ಇವತ್ತು ಜನರೆಲ್ಲರೂ ಕೂಡ ಈ ಸರ್ಕಾರ ಬಂದಿರೋದು ನಮ್ಗೆ ಶಾಪ ಅಂತ ತಿಳ್ಕೊಂತ ಇದಾರ. ಹಂಗಾಗಿ ಎಂತ ಪರಿಸ್ಥಿತಿಯಲ್ಲಿ ಕೂಡ ಸರ್ಕಾರ ನಡೆಸ್ಲಿಕ್ಕಾಗಲ್ಲ ಇವ್ರ ಕೈಲಿ. ಏನು ಸರ್ಕಾರದಲ್ಲಿದ್ದಂತ ಎ ಟಿ ಎಂ ಮಾಡ್ಕೊಂಡು ಮುಂದಿನ ರಾಜ್ಯಕ್ಕೆ ಬಿಹಾರ್ ಚುನಾವಣೆಗೆ ಇವತ್ತು ಫಂಡಿಂಗ್ ಮಾಡ್ಬೇಕೆಂದೇಳಿ ಮುಖ್ಯಮಂತ್ರಿಗಳು ಔಟ ಔತಣ ಕೂಟ ಕರೆದಿದ್ದಾರ. ಹಂಗಾಗಿ ಎಲ್ಲರಿಗೂ ಹುಷಾರಾಗಿರ್ಬೇಕು ಅನ್ನೋಂಥದ್ದು ಕೂಡ ನಾನು ಎಲ್ಲರನ್ನು ಕೂಡ ಕೇಳ್ಕೊಂತೀನಿ.